ಸರ್ಕಾರಿ ಸೌಲಭ್ಯ ವಂಚಿತರಾದ ಅಂಗವಿಕಲರು ಕಷ್ಟಪಟ್ಟು ಅರ್ಜಿ ಹಾಕಿದ್ರೂ ಸೌಲಭ್ಯ ಸಿಗ್ತಿಲ್ಲ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಏಳ್ನೂರ ಇಪ್ಪತ್ತು ಜನ ಅಂಗವಿಕಲರಿದ್ರೂ ಸರ್ಕಾರಿ ಸೌಲಭ್ಯ ವಂಚಿತರಾಗಿದ್ದಾರೆ. ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿಕೊಡಿ ಎಂದು ಕೇಳಿದರೆ ಹತ್ತು ಸಾವಿರ ರೂಪಾಯಿ ಲಂಚ ಕೇಳ್ತಾರೆ ನಗರಸಭೆ ಅಧಿಕಾರಿಗಳು. ಅಂಗವಿಕಲರ ಗೋಳು ಕೇಳುವವರು ಯಾರೂ ಇಲ್ಲವೆಂದು ಪತ್ರಿಕಾ ಮಾಧ್ಯಮದ ಮುಂದೆ ಅಳಲು ತೋಡಿಕೊಂಡ ಅಂಗವಿಕಲರು. ಇದೇ ಸಂದರ್ಭದಲ್ಲಿ ರೇಷ್ಮಾ ಪನಿಬಂದ, ಕಲಾವತಿ ಕಿತ್ತೂರ್, ಪೂಜಾ ಮರೆಗುದ್ದಿ, ಬಸವ ಶೀಲವಂತ, ಮುರಾದ ಜಮಾದ, ಮಾನಂದ ಬಾಲೋಳ ಗಿಡದ ಇನ್ನು ಹಲವಾರು ಅಂಗವಿಕಲರಿದ್ದರು. ವರದಿ ಶಾನೂರ್ ಗೋಲಬಾವಿ.
ಲೇಟ್ ಆಕೈತ್ರಿ, ಬರೀ ಇದನ್ನ ಹೇಳತ್ತಾರ್ರಿ. ಮನ್ ಮೀಟಿಂಗ್ ತೊಗೊಂಡಿರಿ, ಮೀಟಿಂಗ್ ಹೋದ್ ಮರ್ದಿನನ ರೀ ನಮ್ ಸ್ಯಾಂಕ್ಷನ್ ಆಗೈತೆ ಹೆಸರು ಕೂಗ್ಯಾರ್ರಿ, ಎಲ್ಲಾ ಮಾಡ್ಯಾರ್ರಿ. ಹೋಗಿ ಮೀಟಿಂಗ್ ಮುಗಿದ್ ಮರ್ದಿನನ ಒಂದ್ ತೊಡೆ ಮಂದಿಗೆ ಹಾಕ್ಯಾರ್ರಿ. ಬಟ್ ನಾವ್ ಹೋಗಿ ಎಡತಾಕ್ ಬಂದ್ರು ಬರೀ ಇದನ್ನ ಹೇಳಾಕತ್ತಾರ್ರಿ, ನಿಮ್ಮ ಜಮಾ ಆಗವಲ್ರಿ, ನಿಮ್ದು ಇದನ್ನ ಆಗವಲ್ತ್ರಿ ಅಂತಾರ. ಮತ್ ನನ್ ಪೆನ್ಷನ್ ರೀ ಜೀರೋ ಅಕೌಂಟ್ದಾಗ ಜಮಾ ಆಕಾರ್ರಿ, ಮತ್ ಇದ್ ಯಾಕ್ ಆಗವಲ್ತ್ರಿ ಅಂತ ನಾ ಕೇಳ್ರಿ. ಇಲ್ರಿ ಇನ್ನ ಬಿಜಿ ಅದೀವ್ರಿ, ಹಂಗ ಅದೀವ್ರಿ, ಹಿಂಗ್ ಅದೀವ್ರಿ, ಬರೀ ಇದನ್ನ ಹೇಳ ಕಳ್ಸಾಕತ್ತಾರ್ರಿ. ನಗರಸಭೆದಾಗ ಹೋಗಿ ಬನ್ರಿ, ಎಲ್ಲಾ ಕಡೆ ಹೋಗಿ ಬಂದು ಬರೀ ಇದನ್ನ ಹೇಳತ್ತಾರಿ. ಏನು ದಾದ ಮಾಡವಲ್ರಿ. ಕೆಲ್ಸ ಕೇಳಾಕ್ ಹೋದ್ರು ನೀವು ಹ್ಯಾಂಡಿಕ್ಯಾಪ್ಟ್ ಅದ್ರಿ, ನಿಮ್ಗ್ ಮಾಡಾಕ್ ಬರಂಗಿಲ್ಲ ಅಂತಾರ್ರಿ. ಹಿಂಗಾಗಿ ನಾವು ಬ್ಯಾಸೋತ್ ಬಿಟ್ಬಿಟ್ಟೇವ್ರಿ. ಏನ್ ಮಾಡೋದ್ರಿ?
ನಿಮ್ಮ ಹೆಸರು?
ನಮ್ಮ ಹೆಸರು ಕಲಾವತಿ ಕಿತ್ತೂರ್.
ಸರ್, ನಾವೀಗ ನಿಮ್ಮನ್ನ ಕರೆಯೋದು ಉದ್ದೇಶ ಏನಂತಪ್ಪ ಅಂತಂದ್ರ ರೀ, ನಾವು ಈಗ ಎಲ್ಲಾ ತರ ನಮ್ಗ ಅನುಕೂಲಗಳು ಅದಾವ್ರಿ ಸರಿ. ಗೌರ್ಮೆಂಟ್ ಅಂತ ಹೇಳ್ಕೇಶಿಂದ ನಮ್ಗ ಯಾವ್ದೋ ಒಂದು ಪ್ರತಿ ಒಂದು ವರ್ಷಕ್ಕೆ ಒಂದೊಂದ್ ಸೌಲಭ್ಯ ಒಂದು ಕೊಡ್ತಾರ್ರಿ. ಅದಕ್ಕ ನಾವೇನ್ ಮಾಡ್ತೀವ್ರಿ, ಅರ್ಜಿನೂ ಹಾಕ್ತಿವ್ರಿ ಸರಿ. ಅರ್ಜಿ ಹಾಕಿದ ಕಾರಣಕ್ಕ ನಮ್ಗ್ ಒಂದೊಂದ್ ವರ್ಷ ತನಕ ಇಟ್ಕೋತಾರ್ರಿ. ಇಟ್ಕೊಂಡ್ ಅವ್ರ ಫಾರ್ಮ್ಗಳೆಲ್ಲ ಏನೈತ್ರಿ, ಲಾಸ್ಟಿಗೆ ಎಂಡಿಗೆ ಬಂದ್ ಏನ್ ಮಾಡ್ತಾರ್ರಿ, ಕ್ಯಾನ್ಸಲ್ ಮಾಡ್ತಾರ್ರಿ. ಕ್ಯಾನ್ಸಲ್ ಮಾಡೋದಪ್ಪ ಹೆಂಗ್ ಅಂತಂದ್ರ ರೀ, ಈಗ ನಾವು ಅರ್ಜಿ ಹಾಕಿರ್ತೀವ್ರಿ. ಈಗ ಯಾವ್ದೋ ಒಂದ್ ಲೈಸೆನ್ಸ್ ಮಾಡ್ಸಕ್ ಹೋದ್ರು ಹನ್ನೆರಡ್ ನೂರ್ ರೂಪಾಯಿ ಐತ್ರಿ ಸರಿ. ಜೆರಾಕ್ಸ್ ಆತು ಅದಾತು ಅದೊಂದ್ ಐದ್ನೂರ್ ರೂಪಾಯಿ ರೀ. ಈಗ ಒಂದ್ ಅರ್ಜಿ ಹಾಕ್ಬೇಕಂದ್ರ ನಮ್ ಕೈಯಾಗ ಮಿನಿಮಮ್ ಇಲ್ಲ ಅಂದ್ರೆ ಎರಡ್ ಸಾವಿರ ರೂಪಾಯಿ ಬೇಕ್ರಿ. ಹಾಕಿರ್ತೀರಿ ಕಷ್ಟಪಟ್ಟ, ಎಲ್ಲೋ ಸಾಲನ ಮಾಡ್ಲಿ ಏನೋ ಮಾಡ್ಲಿ, ಅಂಗವಿಕಲ ಅಂದ್ ಮತ್ತೆ ಹೊಟ್ಟೆ ತುಂಬಿಕೊಳ್ಳೋದು ಆಗಲ್ರಿ. ಹಂಗ ಕಾರಣಕ್ಕಾಗಿ ರೀ ನಾವ್ ಸಾಲ ಮಾಡಿ ಹಾಕಿರ್ತೀವ್ರಿ. ಅವ್ರ ಒಂದೊಂದ್ ವರ್ಷ ತನಕ ಇಟ್ಕೋತಾರ್ರಿ ಫಾರ್ಮ್ಗಳ್ರಿ. ಇಟ್ಕೊಂಡ್ ಆದ್ಮೇಲೆ ಅವ್ರಿಗೆ ಲಂಚ ಕೊಡೋರ್ ಯಾರು ಇರ್ತಾರಲ್ಲ ರೀ ಒಳಗ, ಆ ಬಂದಿದ್ದು ಗಾಡಿ ಏನೈತಿ ಅವ್ರು ಕೊಡ್ತಾರ್ರಿ. ನಮ್ ಕೈಲಿ ಕೊಡಕ್ ಆಗಂಗಿಲ್ರಿ. ನಾ ಇಲ್ಲಪ್ಪ ನಮ್ ಕೈಲಿ ಹಿಂಗ್ ಬೇಡ್ತಾರ್ರಿ, ನಮ್ ಕೈಲಿ ಕೊಡಕ್ ಆಗಂಗಿಲ್ಲ, ಆಯ್ತಪ್ಪ ನಿಮ್ ಕ್ಯಾನ್ಸಲ್ ಆಗೈತಿ, ಇನ್ನೊಂದ್ ಅರ್ಜಿ ಹಾಕ್ರಿ.
ಅಂತ ಎಲ್ಲಿ ಬೇಡ್ತಾರೆ ನಿಮ್ಮ?
ಮುನ್ಸಿಪಾಲ್ಟಿ ಸರ್.
ಈಗ ಯಾರು ಕೊಟ್ಟಿದ್ದು ಉದಾಹರಣೆ ಅದು ಯಾರು?
ಮುನ್ಸಿ ಉದಾಹರಣೆ ಅಂದ್ರು ಕಂಡಪಟ್ಟಿ ಅದಾವ್ರಿ ಸರಿ. ಯಾ ಬಂದಾವ ಅಂತಂದ್ರ ಹತ್ತು ಸಾವಿರ ಕೇಳ್ತಾರ, ಐದು ಸಾವಿರ ಕೇಳ್ತಾರ. ನಮ್ ಕಣ್ಣಿಲ್ಲ ಈಗ ನಡು ಇದ್ದವ್ರಿ ಸರಿ.
ಯಾರು ತಗೋತಾರ ಅನ್ನೋದು ಅವ್ರ ಹೆಸರದು.
ನಾವ್ ಯಾರ ಕಡೆ ಅಪ್ಲಿಕೇಶನ್ ಹಾಕಿರ್ತಿರ್ಲ ರೀ.
ಯಾರ ಕಡೆ ಹಾಕ್ಯಾರ ನೀವು?
ಈಗ ನಾ ಹಾಕಿದಂದ್ರ ಪಕಾಲಿ ರೀ. ಪಕಾಲಿ ಸರ್ ಕಡೆ ನಾ ಒಂದ ಗಾಡಿದು ಹಾಕಿನ್ರಿ ಸರಿ. ಆಮೇಲೆ ಇದು ಲೋನಿಂದು ಹಾಕಿನ್ರಿ. ನಂದು ಎರಡು ಕ್ಯಾನ್ಸಲ್ ಮಾಡ್ಯಾರಿ.
ಯಾಕೆ?
ಅಂತ ಕ್ಯಾನ್ಸಲ್ ಮಾಡಿದ ಉದಾಹರಣೆ ಏನ್ರ ಕೊಟ್ಟಿದ್ರ ನಿಮ್ಗೇನು ಹೇಳಿದ್ರ?
ಅದೇನ್ ಇಲ್ಲ ನಿಮ್ಗ್ ಹಾ ಹೇಳಿರ್ಲಾರಿ ಸರಿ.
ಏನ್ ಹೇಳ್ಯಾರ?
ಇಲ್ಲ ಮತ್ತ ಈ ವರ್ಷ ಒಂದೊಂದ ಗಾಡಿ ಒಬ್ಬ ಒಬ್ಬ ಒಂದ್ ಒಂದೊಂದ್ ಊರಿಗೆ ಒಂದ ಗಾಡಿ ಕೊಡತಾರ ಅಂತಂದ್ರಿ ಸರ್.
ಒಂದು ನಗರಸಭೆಗೆ ಒಂದ ಗಾಡಿ ಬರ್ತೈತೆ ಅಂತ ನೀವು ಕೇಳ್ಬೋದು.
ನಾ ಕೇಳಿಲ್ಲ ರೀ ಅವ್ರಿಗೆ, ಈ ಸತಿ ರೂಲ್ಸ್ ಹಂಗ್ ಮಾಡ್ಯಾರ ಅಂತಂದ್ರಿ. ಮತ್ ಉಳ್ಕಿದವ್ರ ಏನ್ ಮಾಡ್ಬೇಕಂತ ನಾ ಕೇಳಿನ್ರಿ ಅವ್ರಿಗೆ ವಾಪಸ್.
ಹಾ, ಏನಂದ್ರು?
ಏ ಇಲ್ಲ ಇನ್ನೊಮ್ಮೆ ಅರ್ಜಿ ಹಾಕ್ರಿ ಅಂತಂದ್ರ, ಮತ್ ಹಿಡ್ದುಸ್ ನಾವ್ ಅರ್ಜಿ ಹಾಕಿದಿಲ್ಲ, ಅದಕ್ ಕಾರಣ ಅವ್ರ ರೊಕ್ಕ ಯಾರು ಕೊಡೋರ್ ನಮಗ ಅಂತ ನಾವ್ ಕೇಳಿದಿರಿ.
ಹಾ. ಹ್ಮ್.
ಇಲ್ಲ ಅದು ನಮ್ ಕಡೆ ಏನ್ ತಪ್ಪಿಲ್ಲ, ಮುಂಚೆ ಅವ್ರನ್ನ ಹೋಗಿ ನೀವು ಡೈರೆಕ್ಟ್ ಸರ್ ಭೇಟಿ ಆಗ್ಬೋದು ಅಂತಂದ್. ಸರ್ ನಾವ್ ಡೈರೆಕ್ಟ್ ಭೇಟಿ ಆಗೋದಿದ್ರ ನೀವ್ ಯಾಕದಿರಿ ನಮ್ ಕಡೆ ಅಂತ ನಾವ್ ಕೇಳಿರಿ. ಕೆಲ್ಸ ಬಿಟ್ ಬಿಡ್ರಿ, ನಾವ್ ಯಾರ್ ಕೆಲ್ಸ ಮಾಡ್ಕೊಡ್ತಾರಲ್ಲ ಅವ್ರ ಇರ್ಲಿ ಕೆಲ್ಸ ಮಾಡಕ, ನಿಮಗ್ ನೀಗ್ಲಿಲ್ಲ. ಈಗ ಅವ್ರ ಈಗ ನಾ ಅಂಗವಿಕಲರ ಅಂತೇಳಿ ಅವ್ರಿಗೆ ನಮಗ್ ಕೆಲ್ಸಕ್ಕೆ ಇಟ್ಟಿರ್ತಾರ್ರಿ. ನಮ್ಗೆ ಏನೇನ್ ಸೌಲಭ್ಯಗಳು ಬರ್ತಾವ ಅವ್ರ ನಮಗ ಕರೆದ್ ಅವ್ರ ನಮಗ್ ಹೇಳ್ಬೇಕ್ರಿ, ಹಿಂಗ್ ಅದಾವು ನೀವ್ ಹಾಕೋರಿ, ಹಿಂಗ್ ಅಪ್ಲಿಕೇಶನ್ ಹಾಕ್ರಿ, ಅವ್ರ ಮುಂದೆ ನಿಂತ್ ಮಾಡಿಸ್ಬೇಕ್ರಿ ಅದನ್ನ. ಈಗ ನಗರಸಭೆ ಒಳಗ್ರಿ ಸರಿ ಮೊನ್ನೆ ಒಂದ್ಸತಿ ಗಾಡಿ ಬಂದೈತಿ ಅಂತಂದ್ರಿ. ಅನಂತ್ಲೆ ಅದಕ್ ನಾನೇನಿ ಆಯ್ತ್ರಿ, ಅದ ಏನ್ ಖರ್ಚ ಖರ್ಚು ಬರ್ತೈತಿ ಅಂತ ನಾ ಕೇಳಿನ್ರಿ ಅವ್ರಿಗೆ. ಅವ್ರ ಏನಂದ್ರು, ಇಲ್ಲ ನೀವು ಹತ್ತ್ ಸಾವಿರ ರೂಪಾಯಿ ಕೊಟ್ರಂದ್ರ ಅಂದ್ ಒಳಗಿನ ಒಳಗಾಗಿ ನಾ ನಿಮಗ್ ಮಾಡಿಸ್ಕೊಡ್ತ್ನು, ಯಾರ ಮುಂದೆ ಬಾಯ್ ಬಿಡಕ್ ಹೋಗ್ಬೇಡ್ರ ಅಂತ ಹಿಂಗೂ ಹೇಳಿರಿ ಸರ್.
ಯಾರಂದ್ರು ನಿಮ್ಗೆ?
ಅವ್ರ ಹೆಸರು ಅಂತ್ರ ನನಗೆ ಅಷ್ಟು ಗೊತ್ತಿಲ್ರಿ ಸರಿ. ಅಂದ್ರ ನಮ್ಗೆ ಆರಿಸಿ ಬಂದವ್ರು ಅದಾರ್ರಿ ಅವ್ರು.
ಅದ ಅದೇ ಯಾರದ
ಅವ್ರದ್ದೇನೋ
ಹೆಸರು ಇಲ್ರಿ, ಅವರು ಯಾವ ಸಿಬ್ಬಂದಿ ಏನ ಅಂತ?
ನಗರಸಭೆದನ ಸರ್ ಅವ್ರು, ನಗರಸಭೆ ರೀ, ನಗರಸಭೆ ಸಿಬ್ಬಂದಿ ರೀ.
ನಗರಸಭೆ ನಗರಸಭೆ
ಅವ್ರು ಏನಂದ್ರಿ, ಒಳಗಿಂದ ಒಳಗ ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ನೀವು ಕೊಟ್ರಂದ್ರ ನಾ ನಿಮಗೆ ಒಳಗಿಂದ ಒಳಗ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ, ನಿಮಗ್ ಗಾಡಿನ ಮಾಡಿಸ್ಕೊಡ್ತೀನಿ ಅಂತಂದ್ರಿ.
ಅವ್ರ ಹೆಸರು ಏನಂತ ಗೊತ್ತಿಲ್ಲ ನಿಮ್ಗೆ?
ಗೊತ್ತಿಲ್ರಿ ಸರಿ. ನಾವ್ ಈಗ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡುವಂಗಿತ್ತಂದ್ರ ರೀ ಸರಿ, ನಾವ್ ಹೊರಗ್ ಗಾಡಿ ತಗೋತೀವ್ರಿ, ಅವ್ರ ಅಲ್ಲಿ ಇರ್ಬೇಕಾಗೈತ್ರಿ, ಬಿಟ್ಟು ಬಿಡ್ಬೇಕ್ರಿ. ಈಗ ಎಷ್ಟೋ ಅಂಗವಿಕಲ್ರಿ ಸರಿ ಹಿಂಗ್ ಮಾಡ್ ಮಾಡ ಬಾಳ ಅಂದ್ರ ಬಾಳ ಜನ ಒಟ್ಟ ಹಿಂಗ ನಮಗ್ ಬ್ಯಾಡ ಬ್ಯಾಡಪ್ಪ ಹಿಂಗ್ ಅಂಗವಿಕಲ ಜೀವನಾನ ಬೇಡ ಅಂತೇಳಿ ಎಷ್ಟೋ ಮಂದಿ ಸಾಯೋ ಪರಿಸ್ಥಿತಿ ಒಳಗ್ ಅದಾರಿ ಸರ್. ಈಗ ಇಲೆಕ್ಷನ್ ಹಂಗ ಇಲೆಕ್ಷನ್ ಟೈಮ್ದಾಗ ನೋಡ್ಬೇಕ್ರಿ, ಕೈಕಾಲ್ ಬೀಳ್ಕೊತ ಬರ್ತಾರ್ರಿ. ಅದ ನಮಗ್ ಸಹಾಯ ಮಾಡಂತಂದ್ರ ಯಾರು ಬರಂಗಿಲ್ರಿ. ಅದ ನಾವ್ ಏಳ್ನೂರ ಇಪ್ಪತ್ ಜನ ಹ್ಯಾಂಡಿಕ್ಯಾಪ್ಟ್ ಅದೀವ್ರಿ ಈಗ ನಮ್ ರಬಕವಿ ಬನಹಟ್ಟಿ ತಾಲೂಕ್ನಾಗ. ಅಷ್ಟರು ನಮ್ ಓಟಿನ ಅವ್ರ ಓಟ ಕೇಳಬಾರ್ದ್ರಿ, ಕರೆ ಕೇಳ್ರಿ. ಓಟ್ ಕೇಳಾರ್ದನ ಅವ್ರ ಗೆದ್ದು ತೋರ್ಸಲ್ರಿ.
ನೀವು ಶಾಸಕರ ಕಡೆಗೆ ಹೋಗಿ ಒಂದ್ ಸ್ವಲ್ಪ ಮನವಿ ಗಿನವಿ ಕೊಟ್ಟಿರ?
ಕೊಟ್ಟಿವ್ರಿ ಸರಿ, ಅದ್ನು ಮಾಡಿಬಿಟ್ಟಿವ್ರಿ.
ಅದ ಅಂಗವಿಕಲರಿಗೆ ನಮ್ಗ ವಾಹನ ಕೊಡಿ ಅಂತ ಮನವಿ ಕೊಟ್ರಿ?
ಹಾ ಮಾಡೀವ್ರಿ ಸರಿ, ಮಾಡೀವ್ರಿ. ಸಿದ್ದು ಸೌದಿಯವ್ರಿಗೂ ಕೊಟ್ಟಿವ್ರಿ, ಸಿದ್ದು ಕೊಣ್ಣೂರವ್ರಿಗೂ ಭೇಟಿಯಾಗಿವ್ರಿ, ಎಲ್ಲಾ ತರ ಮಾಡಿಬಿಟ್ಟಿವ್ರಿ ಸರಿ. ಆದ್ರ ನಮಗ್ ಹೆಲ್ಪ್ ಮಾಡಕ್ ಯಾರೊಬ್ರು ಮುಂದಿಲ್ರಿ. ಇವ್ರಿಗೆ ನಾವ್ ಯಾವಾಗ ಬೇಕಂದ್ರ ರೀ ವೋಟಿನ ಟೈಮ್ದಾಗ ಅಷ್ಟ ನಾವ್ ಇವ್ರಿಗೆ ಬೇಕ್ರಿ. ಹಂಗಂದ್ರ ಇನ್ ಮೇಲತ್ ನಾವ್ ಯಾರು ಈ ಸತಿ ಇಲೆಕ್ಷನ್ ಆಗ್ಲಿ ಏನೋ ಆಗ್ಲಿ ಬಂದ್ರು ನಮ್ ಕಡೆಯಿಂದ ಯಾರು ಓಟು ಕೇಳಂಗಿಲ್ರಿ. ನಮ್ ಕ ನಮ್ ಕಷ್ಟನ ಇವ್ರು ತಿಳ್ಕೊಳಿಲ್ಲ ಅಂದ್ರ ಸರಿ, ಇವ್ರನ್ನ ಆರಿಸ್ತಂದು ಉಪಯೋಗ ಏನೈತ್ರಿ? ನಾವ್ ಎಷ್ಟೋ ಜನ ಸಾಲಿ ಕಲ್ತಾರು ಹಂಗ ಮನ್ಯಾಗ ಅದೀರಿ, ಉದ್ಯೋಗ ಒಂದ್ ಉದ್ಯೋಗ ಸಿಗೋಲ್ತ್ರಿ ನಮಗ್ರಿ. ಎಲ್ ಬೇಕಾದಲ್ಲಿ ಹೋಗ್ರಿ, ಇಷ್ಟ್ ಸಾಲಿ ಕಲ್ತ ಹಾ ಲಂಚ ಕಟ್ರಿ ಅಂತಾರ್ರಿ. ಹಂಗ ಬೇಕಂದ್ರ ನಾವ್ ಹೊಟ್ಟಿ ತುಂಬ್ಕೋದ ಬಿರಿದ್ದೇವ್ರಿ, ಲಂಚ ಎಲ್ಲಿದ್ ಕಟ್ಬೇಕ್ರಿ ಸರಿ? ನೀವ್ ಅಲ್ಪ ಅದಿರಿ ಕೆಲ್ಸ ಮಾಡಕ್ ಬರಂಗಿಲ್ಲ ಅಂತಾರ. ನಾವ್ ಕೆಲ್ಸ ಅದ ಕೆಲ್ಸ ಮಾಡ್ತೇವ್ ಬಿಡ್ತೀವಿ ಮುಂದಿಂದ್ರಿ. ನಮಗ್ ಗೌರ್ಮೆಂಟ್ ಇಂದ ಬಂದಿರ್ತೈತಿ ಅಂತ ಅದ್ ನಮಗ್ ಸಿಗಲೇಬೇಕಲ್ಲ ರೀ ಸರಿ. ಇವ್ರ ಲಂಚ ತಿನ್ನೋದಂದ್ರ ಇವ್ರ ಎದಕ್ ಇರ್ಬೇಕ್ರಿ ಮುನ್ಸಿಪಾಲ್ಟಿಯಾಗ್ರಿ? ಬಿಟ್ ಬಿಡ್ರಿ.
ನಿಮ್ಮ ಹೆಸರು?
ರೇಷ್ಮಾ ಪಾನಿ ಬಂದ್ರಿ.